ನೆತ್ತಿಗೆ ದಾಸೋಹಕ್ಕೆ ತಾವೆಲ್ಲ ಕಾಯ್ಕೊಂಡಿದ್ದೀರಿ. ಪಾಲಕರೇ, ನಾನು ಹೆಚ್ಚಿಗೆ ಹೇಳಲಾರೆ. ಒಂದು ಮಗುವನ್ನ ಬೆಳವಣಿಗೆಯೊಳಗೆ ಒಬ್ಬ ತಾಯಿ ಹೇಗೆ ಪಾತ್ರ ವಹಿಸ್ತಾಳೆ ಅಂದ್ರೆ, ಬಿಜಾಪುರದಲ್ಲಿ ಅದ್ವಿತಾ ಬಡಿಗೇರ್ ಅನ್ನುವಂತ ಒಂದು ಪುಟ್ಟ ಹುಡುಗಿ ಇದೆ. ಆಕೆ ಏಳು ವರ್ಷದ ಮಗು, ಆದರೆ ಒಂದು ಗಂಟೆಯವರೆಗೆ ಆ ಮಗು ಭಾಷಣವನ್ನ ಮಾಡ್ತಾಳೆ. ವಿವೇಕಾನಂದ ಅವರ ಕುರಿತು ಅತ್ಯಂತ ಮೈ ರೋಮಾಂಚನವಾಗುವ ಹಾಗೆ ಆಕೆ ಭಾಷಣ ಮಾಡ್ತಾಳೆ ಅಂದ್ರೆ ಅದಕ್ಕೆ ಯಾರು ಕಾರಣ ಅಂತ ನೀವು ಒಂದ್ಸಾರಿ ಕೇಳಿದ್ರೆ ಅವರ ತಾಯಿ ಅದಕ್ಕೆ ಕಾರಣ. ಎಲ್ಲಿ ಕಾರ್ಯಕ್ರಮಗಳಿದಾವೆಯೋ ಅಲ್ಲಿ ಕಾರ್ಯಕ್ರಮಕ್ಕೆ ಸಿದ್ಧಗೊಳಿಸಿಕೊಂಡು ಆ ಮಗುವನ್ನ ಕರೆದುಕೊಂಡು ಬಂದು ಆಯೋಜಕರಿಗೆ ನನ್ನ ಮಗುವಿಗೆ ಒಂದು ಅವಕಾಶವನ್ನ ಕೊಡಿ ಅಂತ ಆ ತಾಯಿ ನಿರಂತರವಾಗಿ ಪ್ರಯತ್ನವನ್ನ ಮಾಡಿದುದರ ಫಲವಾಗಿ ಇವತ್ತು ಅದ್ವಿತಾ ಬಡಿಗೆ ಒಂದು ರೆಕಾರ್ಡ್ ಅನ್ನೇ ಮಾಡಿ ಇವತ್ತು ಸಾಧನೆಯನ್ನ ಮಾಡ್ಕೊಂಡಿದ್ದಾಳೆ ಅನ್ನುವಂಥದ್ದು. ಯಾರ ಕಾರಣ? ಒಬ್ಬ ತಾಯಿ ಕಾರಣ ಅನ್ನುವಂಥದ್ದು. ಶ್ರೀಶಾ ಮುದುಗನ್ನವರಂತ ಹೇಳಿ ಕಲಗಟ್ಟಿಯೊಳಗೆ ಒಂದು ಪುಟ್ಟ ಹುಡುಗಿ ಇದೆ. ಆಕೆ ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಆರನೇ ಆರು ವಯಸ್ಸು ಆ ಮಗುವಿಗೆ. ಆಶ್ಚರ್ಯ ಏನು ಅಂದ್ರೆ, ಆ ಪುಟ್ಟ ಬಾಲಕಿ ಆಕೆಗೆ ಡಾಕ್ಟರೇಟ್ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ ಮೊನ್ನೆ ಧಾರವಾಡದ ವಿಶ್ವವಿದ್ಯಾಲಯದವರು. ಡಾಕ್ಟರ್ ಶ್ರೀಶಾ ಮುದುಗನ್ನವರ್ ಅಂತ ಅವಳನ್ನು ಕರೀತಾರೆ. ಒಂದನೇ ತರಗತಿ ಹುಡುಗಿಗೆ ಡಾಕ್ಟರೇಟ್ ಕೊಟ್ಟಿದ್ದಾರೆ ಅಂದ್ರೆ ಯಾಕೆ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಬೇಕು ನೀವು ಎಲ್ಲ. ಯಾಕೆ ಅಂದ್ರೆ ಆ ಪುಟ್ಟ ಮಗು ತನ್ನ ಒಂದನೇ ತರಗತಿಯಲ್ಲಿ ಇರುವಾಗಲೇ ಇಡೀ ಈ ನಮ್ಮ ವಿಧಾನಸಭಾ ಮತಕ್ಷೇತ್ರಗಳ ಸಂಖ್ಯೆಯನ್ನ ಹೇಳು ಅಂದ್ಬಿಟ್ರೆ ಸಾಕು, ಮೂರು ನಿಮಿಷದಲ್ಲಿ ಇಡೀ ನಮ್ಮ ಕರ್ನಾಟಕದ ವಿಧಾನಸಭಾ ಮತಕ್ಷೇತ್ರಗಳ ಹೆಸರುಗಳನ್ನ ಹೇಳ್ತಾಳೆ. ಐದು ನಿಮಿಷದಲ್ಲಿ ನಮ್ಮ ದೇಶದ ಲೋಕಸಭಾ ಕ್ಷೇತ್ರಗಳ ಹೆಸರುಗಳನ್ನ ಆಕೆ ಹೇಳ್ತಾಳೆ. ಹಾಗೆ ನಮ್ಮ ಎಲ್ಲ ರಾಜಧಾನಿಗಳ ಬಗ್ಗೆ ಆಕೆ ಉತ್ತರವನ್ನ ಕೊಡ್ತಾಳೆ. ರಾಜ್ಕುಮಾರ್ ಅವರು ಎರಡು ನೂರ ಸಿನಿಮಾಗಳ ಹೆಸರುಗಳನ್ನ ಹೇಳು ಅಂದ್ಬಿಟ್ರೆ ಸಾಕು, ಮೂರು ನಿಮಿಷದಲ್ಲಿ ಆ ಇನ್ನೂರು ಹೆಸರುಗಳನ್ನ ಆ ಪುಟ್ಟ ಮಗು ಹೇಳ್ತಾಳೆ. ಅವಳನ್ನ ಸಿದ್ಧಗೊಳಿಸಿದವರು ಯಾರು ಅಂತ ಕೇಳಿದ್ರೆ ಅವಳ ತಾಯಿ ಅನ್ನೋದನ್ನ ನೀವೆಲ್ಲ ನೆನಪು ಮಾಡ್ಕೋಬೇಕು ಅಂತ.
ಹಲೋ,
ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ತನ್ನ ಮಗುವನ್ನ ಏನ್ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ ಇದಾವೆ.
ಎಲ್ಲಿ ಬರ್ರಿ, ಇಲ್ಲೇ ಇದು ಸ ಕೌಟಿಲ್ಯ ಸ್ಕೂಲ್ ಮುಂದೆ.
ಅದಕ್ಕೆ ನೀವುಗಳೆಲ್ಲ ಇಲ್ಲಿ ನನ್ನ ಮಂದಿ ಕುಳಿತುಕೊಂಡಿರುವಂತ ಮಕ್ಕಳಿದಾರಲ್ಲ, ಈ ದೇಶದ ಭವಿಷ್ಯವನ್ನ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ಈ ದೇಶದ ಭವಿಷ್ಯವನ್ನ ನಾನು ಪಂಚಾಂಗದಲ್ಲಿ ಸೂರ್ಯ ನಕ್ಷತ್ರ ಚಂದ್ರ ತಾರೆಗಳಲ್ಲಿ ಹುಡುಕಲಾರೆ, ಅದು ನನ್ನ ಮುಂದೆ ಕುಳಿತಿರುವ ಮಗುವಿನ ಕಣ್ಣಿನ ಮಿಂಚಿನಲ್ಲಿ ಈ ದೇಶದ ಭವಿಷ್ಯವನ್ನ ಹುಡುಕ್ತೇನೆ ಅಂತ ಹೇಳ್ತಾರಲ್ಲ, ಅಂತ ಭವಿಷ್ಯಕ್ಕೆ ಒಂದಿಷ್ಟು ಮಾನವೀಯತೆ, ಒಂದಿಷ್ಟು ಕರುಣೆ, ಮರುಕ, ಅನುಕಂಪ, ಒಂದಿಷ್ಟು ಪ್ರಾಮಾಣಿಕತೆ, ಒಂದಿಷ್ಟು ಜ್ಞಾನವನ್ನ ಹೊಂದಿರುವ ಮಕ್ಕಳನ್ನ ಸಿದ್ಧಗೊಳಿಸಿ ಈ ದೇಶ ಭಾರತವನ್ನ ಕಟ್ಟುವಂತ ಕೈಂಕರ್ಯದಲ್ಲಿ ಇಂಥ ಜ್ಞಾನ ದೇಗುಲಗಳು ನಿರತವಾಗಿವೆ.
ಹಾಂ ಹಾಂ, ಬರ್ರಿ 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 ಬರ್ರಿ. ಹಾಂ, ಬರ್ರಿ ಬರ್ರಿ, ಇಲ್ಲೇ ಇದ್ದೀನಿ ಬರ್ರಿ. ಬರ್ರಿ. ಹ್ಞೂ.
ಹಾಗೆ ತಂದೆ ತಾಯಿಗಳು ನಿಮ್ಗೆ ಅವ್ರಿಗೆ ಸಂಸ್ಕಾರವನ್ನ ಕೊಡಿ, ಅವ್ರಿಗೆ ಗುರುಗಳು ಇಲ್ಲಿ ಜ್ಞಾನವನ್ನ ಕೊಡ್ತಾರೆ. ಹೆಸರು ಕೌಟಿಲ್ಯ ಇದೆ, ನಿಮಗೆ ನೆನಪಿರ್ಲಿ. ಒಂದು ಸಾರಿ ಒಬ್ಬ ಸಂತ ಸುಮ್ಮನೆ ಹೊಳೆಯ ನೀರಿನಲ್ಲಿ ಬಟ್ಟೆ ತೊಳಿತಾ ಇದ್ದ.
ಅಲ್ಲಿಗೆ ಒಬ್ಬ ವಿದೇಶಿ ಪ್ರಯಾಣಿಕ ಅಲ್ಲಿಗೆ ಬಂದ. ಅವನ ಉದ್ದೇಶ ಏನಾಗಿತ್ತು ಅಂದ್ರೆ, ಒಬ್ಬ ಸಾಮಾನ್ಯ ಹುಡುಗ ಚಂದ್ರಗುಪ್ತನನ್ನ ಬಹುದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದ ವ್ಯಕ್ತಿಯನ್ನಾಗಿ ಯಾರೋ ಒಬ್ರು ಮಾಡಿದಾರಂತೆ, ಕೌಟಿಲ್ಯ ಅಂತ ಹೇಳಿ, ಚಾಣಕ್ಯ ಅಂತ. ಅವರನ್ನ ನೋಡ್ಬೇಕು ಅಂತ ಹೇಳಿ ಆ ವ್ಯಕ್ತಿ ಬಂದ. ಸರಿ ಆಯ್ತು, ಇವನು ಹೋಗ್ತಾ ಅಲ್ಲೇ ಆ ವ್ಯಕ್ತಿ- ಒಬ್ಬ ವ್ಯಕ್ತಿ ಬಟ್ಟೆ ತೊಳಿತಾ ಇದ್ದ. ವಿದೇಶಿ ಪಯಣಿಗ ಕೇಳ್ತಾರೆ, ಇಲ್ಲಿ ಒಬ್ಬ ಈ ದೇಶದ ಈ ಪ್ರಧಾನಮಂತ್ರಿ ಇದ್ದಾರೆ, ಅವರನ್ನ ನೋಡ್ಬೇಕು ಅಂತ ನಾನು ಬಂದೆ, ಅವ್ರು ಎಲ್ಲಿ ಸಿಗ್ತಾರೆ ಅಂತ ಕೇಳಿದ್ರೆ ಅವರು ಅಲ್ಲಿ ಗುಡಿಸಲಲ್ಲಿ ಇರ್ತಾರೆ ಹೋಗಿ ಅಂತ ಹೇಳಿದ್ರು. ಆಶ್ಚರ್ಯ ಆಯ್ತು ಅವ್ರಿಗೆ. ಈ ದೇಶದ ಒಬ್ಬ ರಾಜನನ್ನ ಸಿದ್ಧಗೊಳಿಸಿದಂತ ವ್ಯಕ್ತಿ ಒಂದು ಗುಡಿಸಲಲ್ಲಿದ್ದಾರೆ ಅಂತ ಹೇಳಿದ್ರು. ಆತ ಹೋದ, ಗುಡಿಸಲಲ್ಲಿ ಹೋಗಿ ನೋಡಿದ, ಅಲ್ಲಿ ಯಾರು ಇರಲಿಲ್ಲ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಈ ವ್ಯಕ್ತಿಗೆ ಏನು ಬಟ್ಟೆ ತೊಳಿತಾ ಇದ್ನಲ್ಲ ಆತ ಆ ಗುಡಿಸಲಿಗೆ ಬಂದ. ಗುಡಿಸಲಿಗೆ ಬಂದಾಗ ಅವ್ರು ಕೇಳ್ತಾರೆ, ಇಲ್ಲ ಈ ದೇಶದ ಆ, ಆ, ಮಹಾ ಅಮಾತ್ಯ ಅದು ಏನು ಅವರನ್ನ ಏನು ಕೇಳ್ತಾ ಪ್ರಧಾನಮಂತ್ರಿ ಇದಾರಲ್ಲ, ಅವ್ರು ಯಾರು ಅಂತ ಕೇಳಿದ್ರೆ ಅವ್ರು ಯಾರು ನನಗೆ ಗೊತ್ತಿಲ್ಲ, ಅಂದ್ರೆ ನೀವು ಯಾರು ಅಂತ ಕೇಳಿದ್ರೆ ನನ್ನನ್ನ ಆ, ಚಾಣಕ್ಯ ಅಂತ ಕರೀತಾರೆ, ಹೀಗೆ ಕೌಟಿಲ್ಯ ಅಂತ ಕರೀತಾರೆ ಅಂತ. ಆಶ್ಚರ್ಯ ಆಗ್ಬಿಡ್ತದೆ. ಈ ದೇಶದ ಒಬ್ಬ ರಾಜನನ್ನ ಸಿದ್ಧಗೊಳಿಸಿರುವಂತಹ ಒಬ್ಬ ಶಿಕ್ಷಕ ಹೀಗೆ ತನ್ನ ಬಟ್ಟೆಗಳನ್ನೇ ತಾನೇ ತೊಳ್ಕೊಂಡು ದೂರದ ಕಾಡಿನಲ್ಲಿ ಒಂದು ಗುಡಿಸಲವನ್ನ ಮಾಡಿಕೊಂಡು ಆ ಗುಡಿಸಲಲ್ಲಿ ವಾಸವಾಗಿದ್ದಾನೆಲ್ಲ. ಆಶ್ಚರ್ಯ ಆಗಿ ಆ ವಿದೇಶಿಗ ಕೇಳ್ತಾನೆ, ಗುರುಗಳೇ, ಅಂತ ಚಂದ್ರಗುಪ್ತ ಮೌರ್ಯನನ್ನೇ ಸಿದ್ಧಗೊಳಿಸಿದಂತ ನೀವುಗಳು ಗುಡಿಸಲಲ್ಲಿ ಇದ್ದೀರಲ್ಲ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ರಾಜ ಅರಮನೆಯಲ್ಲಿ ಇರ್ಬೇಕು, ಆದ್ರೆ ರಾಜನನ್ನ ಸಿದ್ಧಗೊಳಿಸುವಂತ ಗುರುಗಳು ಹೀಗೆ ಕಾಡಿನಲ್ಲಿ ಒಬ್ಬ ಸನ್ಯಾಸಿಯ ಬದುಕನ್ನ ಬದುಕಬೇಕು, ಹಾಗೆ ನಾನು ತನ್ನಗೆ ಬದುಕದ ಇದ್ದೀನಿ ಅಂತ ಆ ಗುರುಗಳು ಹೇಳ್ತಾರೆ. ಹಾಗೆ ಅಂತಹ ಕೌಟಿಲ್ಯ ಅನ್ನುವ ಹೆಸರಿನಲ್ಲಿ ಈ ಶಾಲೆ ಸಂಸ್ಥೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಅಂತ ಕೌಟಿಲ್ಯನ ಆ ಜ್ಞಾನ ಚಾಣಕ್ಯತನ ಈ ಸಂಸ್ಥೆಯೊಳಗೆ ಬರಲಿ, ಇಲ್ಲಿ ಕಲಿಯುವಂತ ಪ್ರತಿ ಮಗು ಕೂಡ ಒಬ್ಬ ಚಾಣಕ್ಯನಾಗಿ ಹೊರಹೊಮ್ಮಲಿ ಅನ್ನುವಂತಹ ಸದಾಶಯಗಳನ್ನ ಹೇಳ್ತಾ, ಕೊನೆಯದಾಗಿ ಇದೇ ಕೌಟಿಲ್ಯ ಅನ್ನುವಂತ ಹೆಸರಿನಲ್ಲಿ ಒಂದು ಹುಡುಗ ಇದೆ. ನೀವೆಲ್ಲ ಪಾಲಕರು ಕೇಳಿರ್ಬೇಕು, ಅವನ ಹೆಸರು ಕೌಟಿಲ್ಯ ಪಂಡಿತ್ ಅಂತ ಹೇಳಿ. ಆತ ಐದು ವರ್ಷದ ಹುಡುಗ ಇದ್ದ. ಐದು ವರ್ಷದ ಹುಡುಗ ಇದ್ದಾಗ ಅಮಿತಾಬ್ ಬಚ್ಚನ್ ಅವರು ಕೌನ್ ಬನೇಗಾ ಕರೋಡ್ಪತಿ ಅಂತ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ರು. ಅವ ಐದು ವರ್ಷದ ಹುಡುಗನನ್ನ ಆ ಕೆ ಬಿ ಸಿಯಲ್ಲಿ ಆ ಹಾಟ್ ಸಿಟಿಗೆ ಹೋಗಿ ಕೂಡಿಸ್ತಾರೆ. ಆಶ್ಚರ್ಯ ನಿಮಗೆ, ನೆನಪು ಮಾಡ್ಕೋಬೇಕು ನೀವು. ಯಾರು ಸಿದ್ಧಗೊಳಿಸಿದ್ರು ಆ ಪುಟ್ಟ ಮಗುವನ್ನ? ಆ ಕೌಟಿಲ್ಯ ಪಂಡಿತ್ ಅನ್ನುವಂತ ಹುಡುಗ ಐದು ವರ್ಷದಲ್ಲಿ ಇಡೀ ಜಗತ್ತಿನಲ್ಲಿರುವ ದೇಶಗಳು ಎಷ್ಟಿದಾವೆ ಅಂತ ಹೇಳಿದ್ರೆ ಅದರ ಹೆಸರುಗಳನ್ನು ಹೇಳ್ತಾ ಇದ್ದ. ಎಷ್ಟು ಖಂಡಗಳಿದಾವೆ ಅಂತ ಹೇಳಿದ್ರೆ ಅವುಗಳ ಹೆಸರು ಹೇಳ್ತಾ ಇದ್ದ. ಅಷ್ಟೇ ಅಲ್ಲ, ಪ್ರತಿ ಖಂಡದಲ್ಲಿ ಬರುವಂತ ದೇಶಗಳು ಯಾವುವು ಅಂತ ಅಂದ್ರೆ ಅದನ್ನ ಹೇಳ್ತಾ ಇದ್ದ. ಆ ದೇಶದ ಸುತ್ತಮುತ್ತ ಇರುವಂತಹ ದೇಶಗಳು ಯಾವುವು ಅಂತ ಹೇಳಿದ್ರೆ ಅದರ ಹೆಸರುಗಳನ್ನು ಹೇಳ್ತಾ ಇದ್ದ. ಅಲ್ಲಿ ಭೌಗೋಳಿಕ ಸನ್ನಿವೇಶ ಏನಿದೆ, ಅಲ್ಲಿ ವಾತಾವರಣ ಏನಿದೆ, ಅಲ್ಲಿ ಜನಸಂಖ್ಯೆ ಎಷ್ಟಿದೆ, ಈ ಎಲ್ಲ ವಿಚಾರಧಾರೆಗಳನ್ನ ಪುಟ್ಟ ಮಗು ಐದು ವರ್ಷದಲ್ಲಿ ಹೇಳ್ತಾ ಇದ್ದ. ಅದಕ್ಕೆ ಅವನಿಗೆ ಹೇಳ್ತಾ ಇದ್ರು, ಕೌಟಿಲ್ಯ ಪಂಡಿತ್ ಅಂತ ಅವನನ್ನ ಕರಿತಾ ಇದ್ರು, ಜೀನಿಯಸ್ ಸ್ಟೂಡೆಂಟ್ ಅಂತ ಕರಿತಾ ಇದ್ರು, ಸ್ಪೇಸ್ ಬಾಯ್ ಅಂತ ಅವನನ್ನ ಕರಿತಾ ಇದ್ರು. ಅಂತ ಹುಡುಗನನ್ನ ಸಿದ್ಧಗೊಳಿಸಿದವರು ಯಾರು? ಒಬ್ಬ ತಾಯಿ ಅಲ್ವಾ, ಒಬ್ಬ ಅಮ್ಮ ಅಲ್ವಾ? ನನ್ನ ಮಗನಲ್ಲಿ ವಿಶೇಷ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ಗೆ ನಾನು ಒಂದಿಷ್ಟು ಒಂದಿಷ್ಟು ಬೆಳಕು ಕೊಡ್ಬೇಕು ಅಂತ ಹೇಳಿ ಆ ತಾಯಿ ಮನಸ್ಸು ಮಾಡದೇ ಇದ್ದಿದ್ರೆ ಆ ಮಗು ಕೂಡ ನಮ್ಮ ಹಾಗೆ ಸಣ್ಣ ಸಾಮಾನ್ಯ ಹುಡುಗನಾಗಿ ಬೆಳೀತಾ ಇದ್ದ. ಆದ್ರೆ ಕೌಟಿಲ್ಯ ಪಂಡಿತ್ ಇವತ್ತು ಬಹುದೊಡ್ಡ ವ್ಯಕ್ತಿಯಾಗಿ, ಮೋಟಿವೇಶನಲ್ ಸ್ಪೀಕರ್ ಆಗಿ ಆತ ಜನ್ಮ ತಾಳಿದ್ದಾರೆ. ಇದಕ್ಕೆ ಕಾರಣ ಅವರ ತಾಯಿ ಅನ್ನೋದನ್ನ ನೆನಪು ಮಾಡಿ. ಲಾಸ್ಟ್ಲಿ ಒಬ್ಬ ಟೆನ್ನಿಸ್ ಪ್ಲೇಯರ್ ಇದ್ದಾರೆ, ಅದ್ಭುತವಾದಂತಹ ಟೇಬಲ್ ಟೆನ್ನಿಸ್ ಪ್ಲೇಯರ್ ಇದ್ದಾರೆ. ಅವ್ರ ಹೆಸರು ನೈನಾ ನೈನಾ ಜೈಸ್ವಾಲ್ ಅಂತ ಹೆಸರು ಅವರು. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಸ್ಪರ್ಧೆಯಲ್ಲಿ ಹಲವು ಪದಕಗಳನ್ನು ತಗೊಂಡಿದ್ದಾರೆ. ನಿಮ್ಗೆ ಆಶ್ಚರ್ಯ ಗೊತ್ತಾ, ಆಕೆ ಹತ್ತನೇ ಪಾಸ್ ಆಗಿದ್ದು ಆಕೆಯ ಎಂಟನೇ ವಯಸ್ಸಿನಲ್ಲಿ. ಎಂಟನೇ ಎಂಟು ವಯಸ್ಸಿನ ಮಗು ಇದ್ದಾಗ ಆಕೆ ಟೆಂತ್ ಪಾಸ್ ಆಗ್ತಾಳೆ. ಟೆಂತ್ ಪಾಸ್ ಆದಾಗ ಹದಿನಾರು ವರ್ಷ ಆಗ್ಬೇಕು, ಆದ್ರೆ ಆಕೆ ಎಂಟನೇ ವಯಸ್ಸಿಗೆ ಟೆಂತ್ ಪಾಸ್ ಆಗ್ತಾಳೆ. ಆಕೆ ಹತ್ತು ವರ್ಷ ಆಗಿರ್ತದೆ, ಪಿ ಯು ಸಿ ಪಾಸ್ ಆಗ್ತಾಳೆ. ಆಕೆಗೆ ಹದಿಮೂರು ವರ್ಷ ಆಗಿರ್ತದೆ, ಆಕೆ ಡಿಗ್ರಿ ಪಾಸ್ ಆಗ್ತಾಳೆ. ಜರ್ನಲಿಸಂ ತಗೊಂಡು ಹದಿಮೂರನೇ ವಯಸ್ಸಿಗೆ, ನಮ್ಮಲ್ಲಿ ಮಕ್ಕಳು ಏಳನೇ ತರಗತಿ ಇರಬೇಕಾದ್ರೆ ಆಕೆ ಡಿಗ್ರಿ ಪಾಸ್ ಆಗ್ತಾಳೆ. ಅಷ್ಟೇ ಅಲ್ಲ, ಆಕೆಗೆ ಹದಿನೈದು ವರ್ಷ ಆಗಿರ್ತದೆ, ಆಕೆ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಎಂ ಎ ಮಾಡ್ಕೋತಾಳೆ. ಅಷ್ಟೇ ಅಲ್ಲ, ಆಕೆಗೆ ಹದಿನೇಳು ವರ್ಷ ಆದಾಗ ಪಿ ಎಚ್ ಡಿ ಮಾಡೋದು ಶುರು ಮಾಡ್ತಾಳೆ. ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಪಿ ಎಚ್ ಡಿ ಮಾಡ್ಕೋತಾಳೆ. ಒಬ್ಬ ಅದ್ಭುತವಾದ ಪಿಯಾನೋ ನುಡಿಸುವಂತ ಹುಡುಗಿ ಕೂಡ ಅವಳಾಗಿದ್ದಾಳೆ. ಹಾಗೆ ಅದ್ಭುತವಾದಂತ ಜ್ಞಾನ ಹೊಂದಿರುವಂತ ಮಗು ಆಗಿದ್ದಾಳೆ. ಆಕೆನ ಸಿದ್ಧಗೊಳಿಸಿದವರು ಯಾರು ಅಂದ್ರೆ ಅವರ ತಂದೆ ತಾಯಿ ಅನ್ನೋದೇ ಮತ್ತೆ ಮತ್ತು ಗುರುಗಳು. ಇಷ್ಟು ಮಾತ್ರ. ಒಬ್ಬ ಗುರು, ತಂದೆ ತಾಯಿಗಳು ಮಾತ್ರ ಒಂದು ಮಗುವನ್ನ ಇಡೀ ಜಗತ್ತೇ ನೆನಪಿಗಿಟ್ಟುಕೊಳ್ಳುವ ಹಾಗೆ ಒಬ್ಬ ವ್ಯಕ್ತಿಯನ್ನ ಮಾಡೋದಕ್ಕೆ ಸಾಧ್ಯ. ಅಂತ ಮಕ್ಕಳನ್ನ ಸೃಷ್ಟಿ ಮಾಡುವ ಒಂದು ಅದ್ಭುತವಾದ ಜ್ಞಾನ ದೇಗುಲ ಇದು ಕೌಟಿಲ್ಯ ಅಕಾಡೆಮಿ ಆಗ್ಲಿ ಅಂತ ಹಾರೈಸ್ತಾ, ಕಾಸ್ಕತನ ಕರುಣೆ, ದೇವರ ಕರುಣೆ, ನಿಮ್ಮೆಲ್ಲರ ಶುಭ ಹಾರೈಕೆಗಳು ಈ ಸಂಸ್ಥೆ ಮೇಲೆ ಇರೋದಾದ್ರೆ, ತಾಳಿಕೋಟೆನಲ್ಲಿ ಅಲ್ಲಿ ಗುಡಿಸಲಲ್ಲಿ ಕ್ಲಾಸ್ ನಡೆಸಿದ್ದೇವೆ. ಇದು ಒಂದು ಶಿಕ್ಷಣದ ಕಾಶಿ ಅಂತ ಕರಿತೇವೆ. ಗುಡಿಸಲಲ್ಲಿ ತರಗತಿಗಳು ನಡೆದಿದ್ದಾವೆ, ಒಂದು ತಗಡಿನ ಶೆಡ್ ಅಲ್ಲಿ ತರಗತಿಗಳು ನಡೆದಿದ್ದಾವೆ. ಆದರೆ ತಾಳಿಕೋಟೆಯಲ್ಲಿ ಆ ಶೆಡ್ಗಳಲ್ಲಿ ಓದಿರುವಂತ ಮಕ್ಕಳು ಇವತ್ತು ನಾಡಿನ ಬಹುದೊಡ್ಡ ಡಾಕ್ಟರ್ಸ್ ಆಗಿ, ಎಂಜಿನಿಯರ್ಸ್ ಆಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದು ಈ ತಾಳಿಕೋಟೆ ಅನ್ನೋದೊಂದು ಶಿಕ್ಷಣದ ಕಾಶಿ ಆಗ್ತಾ ಇದೆ, ಒಂದು ಎಜುಕೇಶನಲ್ ಹಬ್ ಆಗ್ತಾ ಇದೆ. ಆ ಹಬ್ ಒಳಗೆ ಮತ್ತೊಂದು ಸೇರ್ಪಡೆ ಇವತ್ತು ಕೌಟಿಲ್ಯ ಅಕಾಡೆಮಿ ಅನ್ನುವಂತ ಮಾತನ್ನ ಹೇಳಿ, ಸುಸಜ್ಜಿತವಾಗಿ ಕಟ್ಟಡವನ್ನ ಕಟ್ಕೊಂಡು ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಂಡು ಇಂಥ ವಿಸ್ತಾರವಾದ ಹೊಲದೊಳಗೆ ಇಂಥ ಎಲ್ಲ ಬೆಳೆಗಳು ಬೆಳೀತಾ ಇರುವಂತ ಸಂದರ್ಭದಲ್ಲಿ ಈ ವಾತಾವರಣ ನಿರ್ಮಾಣವಾಗಿ.